ಮಂಜೂರು ಮಾಡಿ, ಮಂಜೂರು ಮಾಡಿ, ಮಂಜೂರು ಮಾಡಿ, ಮಂಜೂರು ಮಾಡಿ. ಬೇಕೇ ಬೇಕು.
ಶರಾವತಿ
ಇದು ಸರ್, ಶರಾವತಿ ನದಿ ಲಿಂಗನಮಕ್ಕಿ ಡ್ಯಾಮ್, ಇದು ಬಹಳ ಹಳೇ ಪ್ರಾಜೆಕ್ಟ್ ಸರ್. ಆ ಲಿಂಗನಮಕ್ಕಿ ಡ್ಯಾಮ್ ಆದ್ಮೇಲೆ ನಂತರದಲ್ಲಿ ಗೇರ್ಸೊಪ್ಪ ನಮ್ಮ ಜಿಲ್ಲೆಯಲ್ಲಿ ಹೊನ್ನಾವರ ತಾಲೂಕದಲ್ಲಿ ಡ್ಯಾಮ್ ಮಾಡಿದ್ರು, ಟೇಲ್ರಸ್ ಡ್ಯಾಮ್ ಅಂತ. ಎಲ್ಲ ಸೇರಿ ಸಾವಿರದ ನಾಲ್ಕುನೂರ ತೊಂಬತ್ತೈದು ಮೆಗಾವಾಟ್ ಕರೆಂಟ್ ಪ್ರೊಡ್ಯೂಸ್ ಮಾಡುವಂತದ್ದು ಪ್ರಾಜೆಕ್ಟ್ ಅದು. ಈಗ ಹೊಸ ಒಂದು ಇದೇನ್ ಮಾಡಿದ್ದಾರೆ, ಪಂಪ್ ಮಾಡಿ ಈಗ ಗೇರ್ಸೊಪ್ಪ ಕೆಳಗ್ ಬಂದಿದ್ದ ನೀರನ್ನ ವಾಪಸ್ ಪಂಪ್ ಮಾಡಿ ಮೇಲೆ ತಕೊಂಡು ಮತ್ತೆ ರೀ ಎರಡ್ ಸಾವಿರ ಮೆಗಾವಾಟ್ ಕರೆಂಟ್ ಪ್ರೊಡ್ಯೂಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಅದು ಸಂಪೂರ್ಣ ವೈಜ್ಞಾನಿಕ ಮತ್ತು ಅದು ಅಭಯಾರಣ್ಯದಲ್ಲಿರೋದ್ರಿಂದ ಅದನ್ನ ಕೈ ಬಿಡ್ಬೇಕು. ಯಾಕಂದ್ರೆ ಸುರಂಗ ಮಾಡೋದಕ್ಕೆ ಸ ಹತ್ತಿಪ್ಪತ್ತು ಸಾವಿರ ಮರ ಕಡಿತಾರೆ, ಜಮೀನ್ ನಾಶ ಆಗ್ತಾ ಇದೆ ಎಲ್ಲ. ಮತ್ತೆ ಅದಕ್ಕಿಂತ ಹೆಚ್ಚು ಆ ನೀರು ಮುಂದೆ ಬಿಟ್ರೆ ಅದು ಸಮುದ್ರಕ್ಕೆ ಹೋಗಿ ಸೇರ್ತಾ ಇತ್ತು ನೀರು. ಆ ಸಮುದ್ರಕ್ಕೆ ಹೋಗಿ ಸೇರೋದ್ರಿಂದ ಉಪ್ಪು ನೀರು ಮೇಲ್ ಬರೋದಿಲ್ಲ ಆಗಿತ್ತು. ಹೆಚ್ಚು ಕಡಿಮೆ ಒಂದು ಎಪ್ಪತ್ತು ಸಾವಿರ ಜನರಿಗೆ ಮುಂದೆ ಎಡದಂಡೆ ಬಲದಂಡೆ ಜನಕ್ಕೆ ಉಪ್ಪು ನೀರು ಒಳಗೆ ಬರ್ತದೆ, ರೈತರಿಗೆ.
ರೈತರಿಗೆ.
ತೋಟ ಎಲ್ಲ ಹೋಗ್ತದೆ.
ಇದು ಬಹಳ ದೊಡ್ಡ ಹಾನಿ ಆಗ್ತದೆ.
ಕುಡಿ ನೀರು
ಹಾ, ಇದ್ರ ಜೊತೆಗೆ ಸರ್ ಇವರು ಎರಡ್ ಸಾವಿರ ಮೆಗಾವಾಟ್ ಕರೆಂಟ್ ಪ್ರೊಡ್ಯೂಸ್ ಮಾಡ್ತೀನಿ ಪಂಪ್ ಮಾಡಿ ಅಂತಾರಲ್ಲ, ಅದು ಯಾವ್ದು ಮಾಡೋ ಅವಶ್ಯಕತೆ ಇಲ್ಲ. ಅವ್ರು ಏನಂದಿದ್ದಾರೆ ಮೊನ್ನೆ ಜಾರ್ಜ್ ಸಾಹೇಬ್ರು ಏನಂದಿದ್ದಾರೆ, ನಮ್ಗೆ ಮತ್ತೆ ಡೆವಲಪ್ ಆಗ್ಬೇಕು, ಹೆಚ್ಚು ಕರೆಂಟ್ ಬೇಕು, ಡಿಮಾಂಡ್ ಇದೆ, ಅದೆಲ್ಲ ನಾವು ಒಪ್ಕೊಂತೀವಿ ಸರ್. ಅದಕ್ಕೆ ಯೋಜನೆಗಳು ಬೇಕಷ್ಟಿದೆ. ಒಂದು ವಿಂಡ್ ಪ್ರಾಜೆಕ್ಟು, ಸೋಲಾರ್ ಪ್ರಾಜೆಕ್ಟ್ ಇವೆಲ್ಲ ಇದೆ. ಇದು ಬೇಡ. ಇದರಲ್ಲೇ ಸಾವಿರದ ನಾಲ್ಕುನೂರ ತೊಂಬತ್ತೈದು ಪ್ರಾಜೆ ಇದಕ್ಕೆ ಮೆಗಾವಾಟ್ ಕರೆಂಟ್ಗೆ ಮೂವತ್ತೈದು ಟರ್ಬೈನ್ಗಳು ಯೂಸ್ ಮಾಡಿದ್ದಾರೆ ಈಗಾಗಲೇ ಎಕ್ಸಿಸ್ಟಿಂಗ್.
ಹಳೇದಕ್ಕೆ
ಹಾ, ಹಳೇದಕ್ಕೆ. ಅದು ನೋಡಿ ಸರ್ ಎಷ್ಟು ಅಂದ್ರೆ ಒಂದು ಕೆಲವೊಂದು ಟರ್ಬೈನ್ ಹತ್ತು, ಹನ್ನೆರಡು, ಹದಿನೈದು, ಇಪ್ಪತ್ತು, ಮೂವತ್ತು, ನಲ್ವತ್ತು, ಐವತ್ತು ಇಂಥ ಇಂಥ ರೇಂಜಲ್ಲೇ ಟರ್ಬೈನ್ ಇದೆ. ಇವ್ರು ಹೇಳೋದೇನು ಅಂದ್ರೆ ಪಂಪ್ ಮಾಡಿದ್ಮೇಲೆ ಎರಡ್ನೂರ ನಲ್ವತ್ತು ಮೆಗಾವ್ಯಾಟ್ ಕರೆಂಟ್ ಇರುವ ಎಂಟು ಟರ್ಬೈನ್ ನಾವು ಹಾಕ್ತೀವಿ ಅಂತಾರೆ. ಅವ್ರು ಅದೆಲ್ಲ ಮಾಡಿ ಇಪ್ಪತ್ತೈದು ಸಾವಿರ ಕೋಟಿ ಖರ್ಚು ಮಾಡಿ ಅದು ಎಂಟು ಹಾಕೋ ಬದಲು ಇದ್ದದ್ದನ್ನೇ ಅಪ್ಗ್ರೇಡ್ ಮಾಡಿಬಿಟ್ರೆ ನಾವು ಸಾವಿರದ ನಾಲ್ಕುನೂರ ತೊಂಬತ್ತೈದು ಇದ್ದದ್ದು ಮೂರುವರೆ ಸಾವಿರಕ್ಕೆ
ಮೂರುವರೆ ಸಾವಿರ
ಐದಾರು ಸಾವಿರ ಮೆಗಾವಾಟ್ ಅಲ್ಲಿ ಮುಗಿದು ಐದಾರು ಸಾವಿರ ಕೋಟಿ
ಆರಾಮ ಹೋಗ್ತದೆ. ಇದು ಸರ್ ಬರೀ ಐದು ಸಾವಿರ ಕೋಟಿಲಿ ಆಗುವಂತದ್ದು.
ಯಾರೇ ಅಲ್ಲ, ಈ ಖಾಸಗಿ ಅಲಾಟ್ ಆಗಿದ್ದಾರೆ ಅದು.
ಅದು ಈಗೆಲ್ಲ ಅಲೌಟ್ ಮಾಡಿ ಅದೇನೋ ಪ್ರೊಸೀಜರ್ ಮಾಡ್ತಾ ಇದ್ದಾರೆ ಸರ್, ನಾವು ಕೈ ಬಿಡಬೇಕು ಅಂತ ಹೇಳ್ತಾ ಇದೀವಿ.
ಈಗ ಸೆಂಟ್ರಲ್ ಅಲ್ಲಿ ಪೆಂಡಿಂಗ್ ಉಂಟು ಸರ್.
ಅಲ್ಲ ಅಲ್ಲ ಕೆಲಸ ಕೆಲಸ ಪ್ರಾರಂಭ ಆಗಿದ್ರೆ
ಇದು ಅಂದ್ರೆ ಸರ್ವೆ ಸರ್ವೆ ಇದ್ರೊಳಗಿದೆ.
ಇಲ್ಲ ಇಲ್ಲ, ಸೆಂಟ್ರಲ್ ಅಲ್ಲಿ ಪೆಂಡಿಂಗ್ ಉಂಟು.
ಸರ್ವೆ ಹಂತದಲ್ಲಿ.
ಮೊದಲೇ ಡಿ ಮೊನ್ನೆ ಡಿ ಪಿ ಆರ್ ಅಂತ ತೋರಿಸಿದ್ದಾರೆ, ಡಿ ಪಿ ಆರ್ ತೋರಿಸಿಲ್ಲ.
ಅಲ್ಲ, ಫಾರೆಸ್ಟ್ ಮೇಲೆ ಅನುಮತಿ ಕೊಡಬೇಕಲ್ಲ, ಅವ್ರದ್ದು ಮುಖ್ಯ.
ಹೌದು, ಅದು ಸರ್ ಸರ್ಕಾರ
ಯಾಕಂದ್ರೆ ಮೇಲ್ಗಡೆ ವಾಟರ್ ಸ್ಟೋರೇಜ್ ಮಾಡ್ಲಿಕ್ಕೆ ಜಾಗ ತಗೋಬೇಕಲ್ಲ ಅವ್ರು, ವಾಟರ್ ಸ್ಟೋರ್ ಆಗ್ಬೇಕಲ್ಲ ಮೇಲ್ಗಡೆ.
ವಾಟರ್ ಮೇಲಿಂದ ಕೆಳಗಡೆ ಬರ್ಬೇಕು.
ವಾಟರ್ ಸ್ಟೋರ್ ಆಗ್ತದೆ ಸರ್, ಹೋಗೋಕೆ ಬೇಕಲ್ಲ ಸರ್, ಆ ಪಂಪ್
ಸುರಂಗ ಮಾಡ್ತಾರೆ ಸರ್,
ಅದೇ ಅದೇ
ಸುರಂಗ ಮಾಡ್ತಾರೆ.
ಸುರಂಗ ಮಾಡ್ತಾರೆ.
ಅದು ಅದು ಲ್ಯಾಂಡ್ ಬೇಕಾದ್ರೆ
ಅದು ನೂರು ಮೀಟರ್ ರೌಂಡ್ ಅಲ್ಲಿ ಸರ್, ನೂರು ಮೀಟರ್ ರೌಂಡ್ ಅಲ್ಲಿ ಮಾಡ್ತಾರಾ.
ಹ್ಮ್
ಅದು ಈ ಲ್ಯಾಂಡ್ ಎಕ್ಸ್ ಲ್ಯಾಂಡ್ ಸ್ಲೈಡ್ ಆಗುವಂತ ಏರಿಯಾ ಅಲ್ಲಿ ಮೊನ್ನೆ ಶಿರೂರು ಗುಡ್ಡ ಅಲ್ಲಿ ಹಾ ಆ ತರ ಆ ತರ ಆದಂಗ ಆಗ್ತದೆ.
ಮೊನ್ನೆ ಶಿರೂರಾಗ ಆಯ್ತಲ್ಲ ಅದು.
ಅದಕ್ಕೋಸ್ಕರ ಇದು ಅವೈಜ್ಞಾನಿಕ ಸರ್. ಅದು ಅದು ಯಾವುದೇ ಕಾರಣಕ್ಕೂ ಆಗ್ಬಾರ್ದು ಸರ್ ಅದು.
ಮತ್ತೆ ಅಭಯಾರಣ್ಯದಲ್ಲಿ ಇರೋದ್ರಿಂದ
ಮತ್ತೆ ಕೇಳಿದ್ರೆ ಈಗ ಸಿಂಗಳಿಕ ಅಭಯಾರಣ್ಯ ಹೇಳಿ ಮಾಡಿದ್ದಾರೆ. ಕೊನೆಗೆ ಕಾಳಿಂಗ ಸಹ ಅಭಯಾರಣ್ಯ ಅದೇಯ ಇಡೀ ಜಗತ್ತಲ್ಲಿ ಒಂದು ರೆಕಗ್ನೈಸ್ಡ್ ರೆಕಗ್ನೈಸ್ಡ್ ಮಾಡದಂತ ಇದು ಯಾವುದು ಈ ಅಭಯಾರಣ್ಯ.
ವಿಶೇಷವಾದಂತ ಪ್ರಭೇದ ವಿಶೇಷ ಸರ್. ಮತ್ ನಮ್ಮ ಜಿಲ್ಲೆಯಲ್ಲಿ ಸೀಬರ್ಡ್ ಇದೆ, ಕೈಗಾದಲ್ಲಿ ನ್ಯೂಕ್ಲಿಯರ್ ಪ್ರಾಜೆಕ್ಟ್ ಇದೆ, ಕಾಳಿಯಲ್ಲಿ ಕಾಳಿ project ಇದೆ, ಮತ್ತೆ ಶರಾವತಿ ಪ್ರಾಜೆಕ್ಟ್.
Already thousand four hundred
ಮತ್ತೆಷ್ಟು ಸರ್? ಎಪ್ಪತ್ತೊಂಬತ್ತು
ಆಯ್ತು, ನೀವು ಈ ಸಂಬಂಧಪಟ್ಟ ಮಂತ್ರಿಗಳಿಗೆ ಭೇಟಿಯಾಗಿದ್ರ?
ಎಲ್ಲದೂ ಅಂದ್ರೆ ಸಂಬಂಧಪಟ್ಟ ಮಂತ್ರಿಗಳು
ನಮಗ್ ಬೇಡಿಕೆ ಇಟ್ಟಾಗಿತ್ತು, ಅವ್ರು ನಮಗ್ ಭೇಟಿ ಆಗ್ಲಿಲ್ಲ ಇನ್ನು ಸರ್.
ಭೇಟಿ ಆಗಿಲ್ಲ, ಭೇಟಿ
ನಮ್ ಬೇಡಿಕೆ ಇಟ್ಟಿತ್ತು,
ಹಾ, ಅಲ್ಲ, ಯಾರ್ಯಾರು ಭೇಟಿ ಆಗ್ಬೇಕು ನೀವು? ಜಾರ್ಜ್ ಅವ್ರಿಗೆ, ಮತ್ತೆ ಯಾರಿಗೆ ಸಂಬಂಧಪಟ್ಟ
ಬೇಡಿಕೆ
ನಾವು ಮುಖ್ಯಮಂತ್ರಿಗಳಿಗೆ ಭೇಟಿ ಆಗ್ಬೇಕು ಸರ್.
ಅರಣ್ಯ ಸಮಯ ಸಿಕ್ಕರೆ ಎಲ್ಲರಿಗೂ ಭೇಟಿ ಆಗುತ್ತೆ.
ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಜಾರ್ಜ್ಗಳು ಅವರಿದ್ರೆ.
ಎಲ್ಲ ನೀವು ಜಾರ್ಜ್ ಅವ್ರನ್ನ ಬೆಂಗಳೂರು ಬೇಕಾದ್ರೆ ಭೇಟಿ ಮಾಡುವ ವ್ಯವಸ್ಥೆ ಮಾಡ್ತೀವಿ,
ಹಾ,
ನಮ್ಗೆ ಇಲ್ಲಿ ಇವತ್ತು ಭೇಟಿ ಮಾಡ್ಲಿಕ್ಕೆ ಆಗೋದಿಲ್ಲ ಸರ್.
ಅವ್ರ ಟೈಮ್ ಕೊಡ್ತೀವಿ. ಇವತ್ತು ನೋಡೋಣ, ಕಷ್ಟ ಅದು. ಇಲ್ಲಾರ ಬೆಂಗಳೂರು ಒಂದು ಟೈಮ್ ಕೊಡ್ಸೋಣ. ಹ್ಮ್
ಆಮೇಲೆ
ಕೊಡಿಸ್ಬೇಕು ಸರ್. ಸರ್, ಮೇಲ್ನೋಟಕ್ಕೆ ಜನಾಭಿಪ್ರಾಯ, ಜನ ಆರೋಪ ಏನಿದೆ ಅಂದ್ರೆ ಐದ್ ಸಾವಿರ ಕೋಟಿಯಲ್ಲಿ ಇದನ್ನೇ ಸಾವಿರದ ಐದ್ನೂರು
ಓಕೆ.
ಅಪ್ಗ್ರೇಡ್ ಮಾಡೋದು
ಅಲ್ಲ ಸರ್, ಒಂದೇ ನಿಮಿಷ, ಸಾವಿರದ ಐದ್ನೂರು ಮೆಗಾವಾಟ್ ಕರೆಂಟ್ ಪ್ರೊಡ್ಯೂಸ್ ಮಾಡೋದನ್ನ ಮೂರ್ ಸಾವಿರಕ್ಕೆ ತಗೊಂಡೋಗ್ಬೋದು. ಇಪ್ಪತ್ತೈ ಅಲ್ಲ ಇಪ್ಪತ್ತೈದು ಸಾವಿರ ಕೋಟಿ ಖರ್ಚು ಮಾಡಿ
ಎಲ್ಲ ಅದ್ರಾಗ ನಾ ಇಪ್ಪತ್ತು ವರ್ಷದ ಕರೆಂಟ್ ಆಗಿದೆ, ನನಗೆ ಗೊತ್ತಿದೆ, ನೀವು ಹೇಳೋದು ಅವಶ್ಯಕತೆ ಇಲ್ಲ.
ಅಲ್ಲ.
ಸರ್, ಈಗ ಒಂದು ಸರ ಶರಾವತಿ
ಕರೆಂಟ್
ಆದ್ರೆ ಸರ್ ಎಲ್ಲೋ ಒಂದ್ ಕಡೆ ಭ್ರಷ್ಟಾಚಾರದ ಆರೋಪ ಕಾಣ್ತಾ ಇದೆ, ಇದು ಎದ್ದು ಕಾಣ್ತಾ ಇದೆ ಸರ್.
ಅದೇನ್ ಸೋಲಾರು, ವಿಂಡು, ಹೈಡಲು ಎಲ್ಲ ಎಲ್ಲ ಗೊತ್ತಿದೆ ನನಗೆ.
ಅದು ನಿಮ್ಮ ಸರ್ಕಾರಕ್ಕೆ ಆ ಕೆಟ್ಟ ಹೆಸರು ಬರ್ದಿದಂಗ್ ನೋಡ್ಕೊಳ್ಳಿ ಸರ್.
ನನಗೆ ಹತ್ರ ಇಲ್ಲ ಇಪ್ಪತ್ತು ವರ್ಷ ಇದ್ದೇನೆ, ಅದಕ್ಕೆ ನೀವು ಹೇಳೋದು ಅವಶ್ಯಕತೆ ಇಲ್ಲ.
ಈಗ ಸರ್ ಹೈಡ್ರೋಜನ್ ಸೋಲಾರು ಬಂದಿದೆ ಈಗ ಸರ್. ಈಗ
ಸರ್ ಈಗ
ಅದು ಗೊತ್ತಿದೆ ನಿಮ್ಗೆ. ಏನಾಯ್ತು ಹೆಲ್ಪ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡೋಣ.
ಸರ್,
ಸರ್ ಈಗ ಶರಾವತಿ ಡ್ರಾಪ್ ಮಾಡೋದು
ಪ್ರಯತ್ನ ಎಲ್ಲ
ಯಾಕಂದ್ರೆ ನೀವು ಜನರ ಮಧ್ಯೆ
ಒಂದು ವಿಚಾರ
ಮಾಡ್ಲೇಬೇಕು ಸರ್, ನೀವು ದಯವಿಟ್ಟು
ಬಂದವರು, ನಿಮ್ಗೆ ಆ ಕಾಳಜಿ ಇದೆ, ನೀವು
ಸರ್. ಈಗ
ನಿಲ್ಲಿಸ್ಲೇಬೇಕು ಸರ್.
ಮಾಡ್ಬೇಕು.
ಸರ್ ಈಗ ಶರ ಶರಾವತಿ
ಇಲ್ಲಾಂದ್ರೆ ಒಂದು ಭ್ರಷ್ಟಾಚಾರದ ಆರೋಪ ತಮ್ಮ ಸರ್ಕಾರದ ಮೇಲೆ ಬರ್ತದೆ, ಅದನ್ನ ನಿಲ್ಲಿಸುವಂತ ಪ್ರಯತ್ನ ನೀವು ಮಾಡ್ಬೇಕು.
ಖಂಡಿತ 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 ಖಂಡಿತ.
ಸರ್ ಈಗ ಶರಾವತಿ ಡ್ರಾಪ್
ನಿಮ್ ಕೈಲಿ ತಾಕತ್ತುಂಟು ಸರ್.
ಮತ್ತೆ ಸರ್, ನಮ್ದು ಆಶ್ಚರ್ಯ ಅಂದ್ರೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕೇಳಿದ್ರೆ ಇವತ್ತವರೆಗೂ ಕೊಡೋದಿಲ್ಲ.
ಶರಾವತಿ
ಎಲ್ಲಿ ಹೋದ್ರು ಇನ್ನೂರು ಕಿಲೋಮೀಟರ್ ಹೋಗ್ಬೇಕು.
ಸರ್ ಈಗ
ಇಲ್ಲ, ಮೊನ್ನೆ ಇದು ಕ್ಯಾಬಿನೆಟ್ ಅಲ್ಲಿ ನಿಮ್ಮ ಮಂತ್ರಿಗಳು ಹೇಳಿದ್ದಾರೆ, ಬಗ್ಗೆ ಸೀರಿಯಸ್ ಆಗಿ ಹೇಳಿದ್ದಾರೆ.
ಸರ್ ಇಲ್ಲ ಸರ್, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಗುಡ್ಡ ಕುಸಿತ ಆದಂಗೆ ಸಿದ್ದರಾಮಯ್ಯ ಅವರು ಬಂದಿದ್ರು. ಅವಾಗ ಅವಾಗ ಸುದ ನಮ್ ನೋಡ್ಬಿಟ್ಟು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಇದು ಮಾಡ್ತಾರೆ ಅಂತ ಹೇಳಿದ್ರು. ಆಮೇಲೆ ಕುಮಟಾದಲ್ಲಿ ಕುಮಟಾದಲ್ಲಿ ಸರ್ವೆ ಕೂಡ ಆಯ್ತು ಸರ್, ಕುಮಟಾದಲ್ಲಿ ಸರ್ವೆ ಕೂಡ ಆಯ್ತು
ಎಲ್ಲ ಮೋಸ್ಟ್ಲಿ ನೋಡೋಣ, ನಾಳೆಗೆ ನಾಳೆ ಕ್ಯಾಬಿನೆಟ್ ನಾಳೆ ನಾಳೆ ಕ್ಯಾಬಿನೆಟ್ ಅಲ್ಲಿ ಅಥವಾ ನೆಕ್ಸ್ಟ್ ಕ್ಯಾಬಿನೆಟ್ ಅಲ್ಲಿ ಬರ್ತದೆ. ಬನ್ನಿ, ನಿಮ್ಮ ಮಂತ್ರಿಗಳು ಹೇಳಿದ್ದಾರೆ. ನೀವು ನಮ್ಮ ಸಿ ಎಂ ಅವರು, ಡಿ ಸಿ ಎಂ ನಿಮ್ಮ ಬೀಚ್ ನಲ್ಲಿ ಭಾಷೆನಲ್ಲಿ ಹೇಳಿದ್ದಾರೆ, ಚುನಾವಣೆ ಭಾಷೆನಲ್ಲಿ.
ಸರ್. ಎಲ್ಲ ಹೇಳ್ತಾರೆ ಸರ್.
ಸರ್, ಕೃತಿಲ್ ಬರ್ಬೇಕು ಸರ್, ಸರ್ ಕೃತಿಲ್ ಬರ್ಬೇಕು.
ಲಾಸ್ಟ್ ಟೈಮ್ ಚುನಾವಣಾ ಭಾಷಣದಲ್ಲೆಲ್ಲ ಹೇಳಾರ, ಆದ್ರೆ ಘೋಷಣೆ ಆಗ್ಲಿಲ್ಲ.
ಆಶ್ವಾಸನೆ ಮಾಡಿದ್ದಾರೆ.
ಅದು ಬರೀ ಇಲೆಕ್ಷನ್ ಟೈಮ್ ಅಲ್ಲಿ ಅಷ್ಟೇ ಬರಬಾರ್ದು ಸರ್.
ಆಶ್ವಾಸನೆ
ನಿಮಗ ಬೆಂಗಳೂರು ಟೈಮ್ ಕೊಡ್ತೀವಿ ಅಂತ.
ಸರ್, ಈಗ ಆಶ್ವಾಸನೆ ಆಶ್ವಾಸನೆ.